The world Kannada.
ಒಂದು ಅಂತರಂಗ, ಬಹಿರಂಗ, ಚದುರಂಗ ಇದೇ ಮೂಲ ಅದರದ್ದು ಧ್ಯೇಯ ವಾಕ್ಯನೇ ಅದಾಗಿದೆ.
ತ್ರಿವಿಕ್ರಮಿಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ಒಂದು, ಮತ್ತು ವೋಟರ್ಸ್ ಜಾಸ್ತಿ ಇದ್ದಾರೆ. ನಮ್ಮ ಹನುಮಂತ ಏನಾಗ್ತದೆ, ಹಳ್ಳಿ ಸೈಡು ಫ್ಯಾನ್ಸ್ ಜಾಸ್ತಿ ಇರೋದ್ರಿಂದ ವೋಟಿಂಗ್ ಮಾಡೋದು ಹೇಗಂತೇಳಿ ಸ್ವಲ್ಪ ಕನ್ಫ್ಯೂಸಲ್ಲಿದ್ದಾರೆ ನಮ್ಮ ಹಳ್ಳಿ ಜನ.
ಯಾವ ಅಮ್ಮು ಅದು ಇಂದ ಮಾತಾಡಲ್ಲ, ಎಲ್ಲರಿಗೂ ಸಟ್ಟಕ್ಕನ, ಏನಾದರೂ ಮಾತಾಡಿದ್ರೆ ಕಾಮಿಡಿಯಾಗಿ ಮಾತಾಡ್ತಾನ, ಹಾಡು ಹೇಳ್ತಾನ.
ಉಗ್ರಂ ಮಂಜು ನನ್ನ ಲೆಕ್ಕಕ್ಕೆ.
ಮಂಜಣ್ಣ, ಕಂಜಣ್ಣ ಅವರೆಲ್ಲ ಸುಮ್ಮನೆ ಸುಮ್ಮನೆ ದುಡ್ಡು ಮಾಡ್ಕೊಂಡು ಕುತ್ಕೊಂಡಿದ್ದಾರೆ ಬಿಟ್ಟರೆ ಫಿಲ್ಮಲ್ಲೂ ಚಾನ್ಸ್ ತೊಗೊಂಡಿದ್ದಾರೆ.
ಅವನು ತ್ರಿವಿಕ್ರಮ್ ಆಗಬಾರ್ದು. ಭವ್ಯ ಭವ್ಯ ಮತ್ತು ತ್ರಿವಿಕ್ರಮ್.
ವಿನ್ನರ್ ಹೆಚ್ಚಾಗಿ ತ್ರಿವಿಕ್ರಮ್ ಆಗ್ಬೋದು ಅಂತ ನಮ್ಮ ಅನಿಸಿಕೆ.
ಮತ್ತು ಅವ ನಾನೇ ಅನ್ನೋದು ಒಂದು ನನ್ನಿಂದೇನೆ ನಾನೇ ಅಂತ ಹೇಳಿ ಅಹಂ ಉಂಟು ಅವನಿಗೆ.
ಅವರೆಲ್ಲ ಬರೀ ಜಗಳ ಮಾಡ್ತಾರೆ, ಅವ್ರು ನೋಡ್ಲಿಕ್ಕೆ ಕೂತ್ಕೊಂಡ್ರೆ ಅವ್ರು ಬರೀ ಜಗಳ ನೋಡ್ದಂಗೆ ಆಗ್ತದೆ ಒಂದೊಂದ್ಸರಿಗೆ.
ಏನು ಗೊತ್ತಿ, ರ್ಯಾಶ್ ಮೈಂಡೆಡ್ ಆಗೋದಿಲ್ಲ. ಯಾರಿಗಾರು ಟೋಂಟ್ ಹೊಡಿದ್ದಾರೆ, ಅವ್ರು ರಿಕಾರ್ಡ್ನಲ್ಲೇ ಟೋಂಟ್ ಹೊಡೆದು ಬಿಡ್ತಾನೆ.
ತುಂಬ ಮೋಸ ಮಾಡ್ತಾಳೆ, ಚೆನ್ನಾಗಿ ಆಡಲ್ಲ. ಅಂದರೆ ಆಡಿದ್ರೂ ಅದು ಮೋಸ ಮಾಡ್ಕೊಂಡು ವಿನ್ ಆಗೋದರ.
ಒಂದು ಬಡವ ಅಗದಿ ಬಡತನದಿಂದ ಮ್ಯಾಲೆ ಬಂದವ, ಆ ಮಟ್ಟಕ್ಕೆ ಹೋಗಿದ್ದಕ್ಕೆ.
ಅವನು ಒಂಥರ ರ್ಯಾಶ್ ಮೈಂಡು, ಅವನು ಒಂಥರ ಡಬಲ್ ಗೇಮ್ ಮಾಡ್ತಾ ಇದ್ದಾನೆ, ಅಲ್ಲಿ ನೋಡಿದರೆ ಗೊತ್ತಾಗ್ತದೆ.
ಅವನು ಅರ್ಧ ಹಾಡು ಹೇಳಿ ನೋಡೋರು ಎದುರಿಗೆ ಸೈಲೆಂಟ್ ಆಗಿದ್ದ, ಸೈಲೆಂಟ್ ಕಿಲ್ಲರ್ ಥರ ಬೇರೆಯವರು ಯೂಸ್ ಮಾಡ್ಕೊಂಡು ಅವನು ಸೈಲೆಂಟ್ ಆಗಿದ್ದು ಗೇಮ್ ಆಡ್ತಾ ಇದ್ದಾನೆ.
ಹಾರ್ ಬಿದ್ದರೂ ಮೋಕ್ಷಿತ ಆಗಬಾರ್ದು.
ಕ್ಯಾರೆಕ್ಟ್ರು ನೇಚರು ಎಲ್ಲ ಸರಿ ಇಲ್ಲ ಒಂದು, ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ. ಬಾಕಿ ಏನೋ ಗೊತ್ತಿಲ್ಲ ನನಗೆ. ಹೌದು, ಅದನ್ನೇ ದೊಡ್ಡ ಮಾಡೋದು.
Hanumanthu all the best.
ಅವಳು ಮೋಕ್ಷಿತ ಅಷ್ಟೆಲ್ಲ ಏನು ಇವರಷ್ಟೆಲ್ಲ ಏನು ಚೆನ್ನಾಗಿ ಆಟ ಆಡಿಲ್ಲ.
ಅವನು ಒಂಥರ ಆ ಕಡೆ ಒಂದು ಮಾತಾಡೋದು, ಈ ಕಡೆ ಒಂದು ಮಾತಾಡೋದು, ಅವ್ರ ಹತ್ರ ಒಂಥರ ಮಾತಾಡೋದು, ಇವ್ರ ಹತ್ರ ಒಂಥರ ಮಾತಾಡೋದು.
ನನ್ನ ಪ್ರಕಾರ ಮಂಜು.
ಅವ್ನು ಸ್ವಲ್ಪ ಮುಗ್ಧ ಇದ್ದಾನೆ ಮತ್ತು ಚಲೋ ಆಡ್ತಾ ಇದ್ದಾನೆ ಅಂತ ಅನಿಸ್ತದೆ.
ವಿಕ್ರಮ್ ಆಗ್ಬೋದು ಅಂತ ಅನಿಸುತ್ತೆ. ಅವನ ಎಲ್ಲ ಅವನ ಬುದ್ಧಿವಂತಿಕೆ ತಾಳ್ಮೆ ಎಲ್ಲ ನೋಡಿದರೆ ಅವನೇ ಆಗ್ಬೋದು ಅಂತ ಹೇಳಿ ನಮ್ಗೆ ಅನಿಸುತ್ತೆ.
ಈಗ ಒಂದಕ್ಕಿಂತ ಒಂದು ಗೇಮ್ ಫುಲ್ ಡಿಫಿಕಲ್ಟ್ ಆಗಿದೆ. ಅದರಲ್ಲಿ ಹನುಮಂತು ಏನು ತಿಳಿದೆ ಒಂದು ಹಳ್ಳಿ ಹುಡುಗ ಅವನು ಆ್ಯಕ್ಚುಲಿ.
ಹಳ್ಳಿ ರೈತ, ನಮ್ಮ ಕಡೆಯವರು ಹಾವೇರಿಯವರು ವಿನ್ ಆಗಬೇಕು.
ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನೆಲ್ನ ವಿಶೇಷ ಕಾರ್ಯಕ್ರಮ ಜನಾಭಿಪ್ರಾಯಕ್ಕೆ ತಮಗೆಲ್ಲ ಆತ್ಮೀಯ ಸುಸ್ವಾಗತ. ನಾನು Dheeraj Kumar Sirsi. Bigg Boss season 11 ಮುಗಿಲಿಕ್ಕೆ ಇನ್ನೇನು ಕೆಲವೇ ದಿನ ಮಾತ್ರ ಬಾಕಿ ಇದೆ. ಯಾರಾಗ್ತಾರೆ ಈ ವರ್ಷದ ವಿನ್ನರ್? ಜನಾಭಿಪ್ರಾಯ ಏನಿದೆ? ಶಿರಸಿಯ ಜನರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಅಂತೇಳಿ.
ಏನು ಮಾಡೋದಣ್ಣ ನೀವು?
ಒಂದು ಎಗ್ರೆಸ್ ಅಂಗಡಿ ಇದೆ, ಬನವಾಸಿ ರೋಡಲ್ಲಿದೆ.
ಬಿಗ್ ಬಾಸ್ ನೋಡ್ತೀರಾ ನೀವು?
ನೋಡ್ತೀನಿ, ಮುದ್ದಾಮ್ ನೋಡ್ತೀನಿ. ನಮ್ಮ 9 ಗಂಟೆ ಶೋ ನೋಡ್ಲಿಕ್ಕಾಗಲ್ಲ, ನೈಟ್ ಮತ್ತು 11 ಗಂಟೆಯಿಂದ ರೀ ಶೋ ನೋಡ್ತೀನಿ.
ಯಾರಾಗ್ಬೋದು ಅನ್ಸುತ್ತೆ ಈ ಸಲ ಬಿಗ್ ಬಾಸ್ನ ವಿನ್ನರ್?
ನಮಗೆ ಹನುಮಂತ ಆದರೆ ಬೆಸ್ಟು, ಆದರೆ ತ್ರಿವಿಕ್ರಮ್ ಆಗ್ಬೋದು ಅಂತ ಅನಿಸುತ್ತೆ.
ಯಾಕೆ?
ತ್ರಿವಿಕ್ರಮಿಗೆ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ಒಂದು, ಮತ್ತು ವೋಟರ್ಸ್ ಜಾಸ್ತಿ ಇದ್ದಾರೆ. ನಮ್ಮ ಹನುಮಂತ ಏನಾಗ್ತದೆ, ಹಳ್ಳಿ ಸೈಡು ಫ್ಯಾನ್ಸ್ ಜಾಸ್ತಿ ಇರೋದ್ರಿಂದ ವೋಟಿಂಗ್ ಮಾಡೋದು ಹೇಗಂತೇಳಿ ಸ್ವಲ್ಪ ಕನ್ಫ್ಯೂಸಲ್ಲಿದ್ದಾರೆ ನಮ್ಮ ಹಳ್ಳಿ ಜನ, ಅದಕ್ಕಾಗಿ.
ಓಕೆ, ಯಾರು ಆಗಬಾರ್ದು ವಿನ್ನರ್ ಅಂತ ನಿಮ್ಗೆ ಅನ್ಸುತ್ತೆ?
ಈಗ ಅಲ್ಲಿರೋರು ಅಷ್ಟರು ಆಗೋ ಚಾನ್ಸ್ ಎಲ್ಲರಿಗೂ ಇದೆ, ಬಟ್ ನನ್ನ ಪ್ರಕಾರ ಮಂಜು ಆಗಬಾರ್ದು ಅಂತ ಅನಿಸುತ್ತೆ.
ಓಕೆ, thank you ಅಣ್ಣ. ಮೇಡಮ್, ನಿಮ್ಮ ಹೆಸರು?
ಉಷಾ ಅಶೋಕ್ ಕರೆಕಟ್ಟಿ, ಸಾಕಿನ್ ತಿಮ್ಮೇನಹಳ್ಳಿ.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಸರ್, ನೋಡ್ತೀನಿ.
ಯಾರಾಗ್ಬೋದು ಅನ್ಸುತ್ತೆ ಈ ಸಲ ಬಿಗ್ ಬಾಸ್ನ ವಿನ್ನರ್?
ಹನುಮಂತು.
ಯಾಕೆ ಮೇಡಮ್?
ಅವ್ನು ಮಾತಾಡೋದು ಚೆನ್ನಾಗಿ ಮಾತಾಡ್ತಾನೆ, ಯಾವತ್ತೋ ಒಂದು ಇದು ಇಲ್ಲ, ಯಾವ ಅಮ್ಮು ಅದು ಇಂದ ಮಾತಾಡಲ್ಲ, ಎಲ್ಲರಿಗೂ ಸೆಟ್ ಆಕ್ಕನ. ಏನಾದರೂ ಮಾತಾಡಿದ್ರೆ ಕಾಮಿಡಿಯಾಗಿ ಮಾತಾಡ್ತಾನೆ, ಹಾಡು ಹೇಳ್ತಾನೆ, ಆಗ್ಬೋದು ಅನ್ನಿಸ್ತು. ಅದು ಬೇರೆ ಹಳ್ಳಿಯಿಂದ ಹೋಗಿದ್ದಾನೆ, ಮಾತಾಡ್ಬೋದು.
ಯಾರು ಆಗಬಾರ್ದು ಮೇಡಮ್ ಈ ಸಲ ಬಿಗ್ ಬಾಸ್ನ ವಿನ್ನರ್?
ಹಂಗೇನಿಲ್ಲ, ಯಾರು ಆಗಬಾರ್ದು ಅಂತೇನಿಲ್ಲ, ಎಲ್ಲರೂ ಪ್ರಯತ್ನ ಪಡ್ತಾ ಇದಾರೆ.
ಅಣ್ಣ, ನಿಮ್ಮ ಹೆಸರು?
ಬಾಲಚಂದ್ರ ನಾಯ್ಕ್.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದ್ದೀನಿ.
ಯಾರಾಗ್ಬೋದು ಅನ್ಸುತ್ತೆ ಬಿಗ್ ಬಾಸ್ 11ರ ವಿನ್ನರ್?
ಬಿಗ್ ಬಾಸ್ ಫೈನಲ್ನಲ್ಲಿ ನನ್ನ ಲೆಕ್ಕ ಹನುಮಂತ ವಿನ್ ಆಗ್ತಾನೆ.
ಯಾರು ಆಗಬಾರ್ದು ಅನ್ಸುತ್ತೆ ನಿಮಗೆ ವಿನ್ನರ್?
ಉಗ್ರಂ ಮಂಜು ನನ್ನ ಲೆಕ್ಕಕ್ಕೆ ವಿನ್ ಆಗಬಾರ್ದು ಅನಿಸುತ್ತೆ. ತುಂಬ ರಪ್ಪಾಗಿ ಅವರು ಬಿಹೇವ್ ಮಾಡ್ತಾರೆ, ಹಾಗಾಗಿ ಅವರು ವಿನ್ ಆಗಬಾರ್ದು ಅಂತ ನಮ್ಮ ಮನಸ್ಸಿಗೆ.
ಸರ್, ನಿಮ್ಮ ಹೆಸರು?
ಸರ್ ನವೀನ್.
ಓಕೆ, ಏನು ಮಾಡೋದು ಸರ್ ನೀವು?
ನಾನು ಹೋಟೆಲ್ ಕೆಲಸ ಮಾಡ್ತಾ ಇದ್ದೇನೆ. ಹೋಟೆಲ್ ಬಿಸ್ನೆಸ್ ಇದೆ ನಮ್ಮದು. ಸಣ್ಣ ಸ್ಮಾಲ್ ಹೋಟೆಲಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ.
ಬಿಗ್ ಬಾಸ್ ನೋಡ್ತೀರಾ ಸರ್?
ಆ ಬಿಗ್ ಬಾಸ್ ನೋಡ್ತೇನೆ ಆಬ್ವಿಯಸ್ಲಿ.
ಯಾರು ಆಗಬೇಕು ಈ ಸಲ ಬಿಗ್ ಬಾಸ್ನ ವಿನ್ನರ್ ಅಂತ ನಿಮ್ಮ ಮನಸ್ಸಿಗೆ ಸರ್?
ಬಿಗ್ ಬಾಸ್ನ ವಿನ್ನರ್ ನಮ್ಗೆ ಹನುಮಂತ ಬರ್ಬೇಕು ಸರ್. ಪಾಪ ಬಡವ್ರ ಮಕ್ಕಳು ಬೆಳಿಬೇಕು, ಅದೊಂದೇ ನಮ್ಮ ಆಸೆ. ಹನುಮಂತ ಅವ್ರು ಬರಬೇಕು, ಯಾವುದೇ ಕಂಡೀಷನ್ ಆಗಲಿ ಏನೇ ಆಗಲಿ. ಮಂಜಣ್ಣ ಕಂಜಣ್ಣ ಅವರೆಲ್ಲ ಸುಮ್ಮನೆ ಸುಮ್ಮನೆ ದುಡ್ಡು ಮಾಡ್ಕೊಂಡು ಕುತ್ಕೊಂಡಿದ್ದಾರೆ ಬಿಟ್ಟರೆ ಫಿಲ್ಮಲ್ಲೂ ಚಾನ್ಸ್ ತೊಗೊಂಡಿದ್ದಾರೆ. ಈ ಸಲ ಹನುಮಂತ ಬಂದು ಮತ್ತೊಂದು ಸಲ ಫಿಲ್ಮ್ ಚಾನ್ಸ್ ಏನಾದ್ರು ತೊಗೊಂಡ್ರೆ ನಮ್ಗೆ ಅದೇ ಖುಷಿ ಸರ್, ಅಷ್ಟೇ. ಮತ್ತು ಜಾಸ್ತಿ ಏನಿಲ್ಲ. ಹನುಮಂತನೇ ಬರಬೇಕು, ಹನುಮಂತನೇ ಕೊನೆ ತನಕ ಹನುಮಂತ ಅವರೇ ಬರ್ಬೇಕು.
ಯಾರು ಆಗಬಾರ್ದು ವಿನ್ನರ್ ಅಂತ ನಿಮ್ಮ ಅನಿಸಿಕೆ?
ಮಂಜಣ್ಣ ಆಗಬಾರ್ದು, ಮಂಜಣ್ಣ ಆಗಬಾರ್ದು, ಮಂಜಣ್ಣ ಆಗಬಾರ್ದು ಅಂತ ನಾನೇನು ಹೇಳೋದಿಲ್ಲ. ಯಾರು ಆಗಬಾರ್ದು ಅನ್ನೋದು ನಮ್ಮ ಮನಸ್ಸಲ್ಲಿ ಆ ಥರದ್ದೇನೂ ಇದಿಲ್ಲ. ನಮ್ಗೆ ಹನುಮಂತ ಅವ್ರು ಬರಬೇಕು ಅನ್ನೋದೊಂದೇ ಒಂದು ಆಸೆ ಸರ್. ಯಾರು ಆಗಬಾರ್ದು, ಮಂಜಣ್ಣ ಇರಲಿ ಯಾರೇ ಇರಲಿ, ಮಂಜಣ್ಣ ಬರಬಾರ್ದು ಅಂತ ನಾನು ಅಂತ ಇಲ್ಲ. ಮಂಜಣ್ಣ ಇದ್ದಾರೆ, ಆಮೇಲೆ ಮತ್ತು ಒಂದು 2-3 ಜನ ಹುಡುಗಿರಿದ್ದಾರೆ, ಅವರಿವರಿಗೆಲ್ಲ ಹೇಳ್ತಾ ಇಲ್ಲ. ಆದರೆ ಇವರು ನಮಗೆ ಹನುಮಂತ ಅವ್ರು ಬರಬೇಕು, ನಮಗೆ ಇದೊಂದೇ ಆಸೆ ಸರ್, ಮತ್ತೇನೂ ಇಲ್ಲ.
ಹಳ್ಳಿ ಪ್ರತಿಭೆ ವಿನ್ ಆಗಬೇಕು ಅನ್ನೋದು.
ಹಳ್ಳಿ ಪ್ರತಿಭೆ ವಿನ್ ಆಗಬೇಕು ಒಂದು. ಆಮೇಲೆ ಮಂಜಣ್ಣ ಅವ್ರು ಇವರೆಲ್ಲ ತುಂಬ ದುಡ್ಡು ಮಾಡಿದ್ದಾರೆ ಸರ್. ಈಗ ನಮ್ಮ ಹನುಮಂತ ಸ್ವಲ್ಪ ಬಡವಿದ್ದಾನೆ, ಬಡ ವ್ಯಕ್ತಿ. ಅವ ವಿನ್ನಾಗಿ ಒಂದು 2 ಲಕ್ಷ ಹೊಡೆದ್ರೆ ಒಂದು 4 ಜನರಿಗೆ ಹೆಲ್ಪ್ ಆಗ್ತದೆ ಅನ್ನೋದೇ ಒಂದು ನಮ್ದೊಂದು ವಿಚಾರ ಅಷ್ಟೆ. 50 ಲಕ್ಷ, 50 ಲಕ್ಷ, ಹಾಂ, ಒಂದು 2 ಲಕ್ಷ 50 ಲಕ್ಷ ಎಲ್ಲ ಒಂದೇ, ಲಾಸ್ಟಿಗೆ ಉಳಿಯೋದೇ 2 ಲಕ್ಷ 50 ಲಕ್ಷದಲ್ಲಿ. ಅದಕ್ಕೆ ನಮ್ಮ ಹನುಮಂತನೇ ಬರ್ಬೇಕು ಸರ್. ಹಾಂ.
ಭವಾನಿ.
ಎಷ್ಟನೇ ಕ್ಲಾಸ್?
6th.
ಯಾರು ಆಗಬೇಕು ಈ ಸಲ ಬಿಗ್ ಬಾಸ್ನ ವಿನ್ನರ್?
ಹನುಮಂತ.
ಯಾಕೆ?
ಅವ್ರು ಚಲೋ ಆಡ್ತಾರೆ, ಗೆಲ್ತಾರೆ, ಅದಕ್ಕೆ ವಿನ್.
ಯಾರು ಆಗಬಾರ್ದು ಬಿಗ್ ಬಾಸ್ನ ವಿನ್ನರ್?
ಅವನ್ ತ್ರಿವಿಕ್ರಮ್ ಆಗಬಾರ್ದು.
ಓಕೆ, ತಮ್ಮ, ನಿಮ್ಮ ಹೆಸರು?
ಪ್ರಸಾದ್.
ಬಿಗ್ ಬಾಸ್ ನೋಡ್ತೀಯಾ? ಯಾರಾಗ್ಬೇಕು ಈ ಸಲ ಬಿಗ್ ಬಾಸ್ನ ವಿನ್ನರ್?
ಹನುಮಂತ.
ನಿಮಗೆ?
ಹನುಮಂತ.
ಹೆಸರೇನೋ ನಿಂದು?
ಮನೋಜ್.
ಹನುಮಂತ ವಿನ್ ಆಗ್ಬೇಕಾ ಈ ಸಲ? ನಿಮಗೆ?
ಹನುಮಂತ.
ಹನುಮಂತ. ಓಕೆ, ಯಾರಾಗಬೇಕು ಈ ಸಲ ಬಿಗ್ ಬಾಸ್ನ ವಿನ್ನರ್?
ಹನುಮಂತ.
ಯಾಕೆ?
ಅವ್ರು ಚಲೋ ಆಡ್ತಾರೆ ಅದಕ್ಕೆ.
ಓಕೆ, ಯಾರು ಆಗಬಾರ್ದು ಈ ಸಲ ಬಿಗ್ ಬಾಸ್ನ winner?
Bhavya.
Okay, thank you. Bigg Boss ನೋಡ್ತೀರಾ?
ಹೌದು.
ನಿಮ್ಮ ಹೆಸರು?
ಶ್ರೇಯಾ.
ಓಕೆ, ಯಾರಾಗಬೇಕು ಈ ಸಲ ಬಿಗ್ ಬಾಸ್ನ ವಿನ್ನರ್?
ವಿನ್ನರ್ ಹನುಮಂತು.
ಯಾಕೆ?
ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ.
ಯಾರು ಆಗಬಾರ್ದು ಈ ಸಲ ಬಿಗ್ ಬಾಸ್ನ ವಿನ್ನರ್?
ಭವ್ಯ.
ಯಾಕೆ?
ಅವರು ಚೆನ್ನಾಗೇನು ಅಷ್ಟೊಂದೇನು ಪರ್ಫಾರ್ಮೆನ್ಸ್ ಇಲ್ಲ ಅವ್ರದ್ದು.
ಓಕೆ, ಹೆಸರು?
ಸುಪ್ರೀತಾ.
ಎಷ್ಟನೇ ಕ್ಲಾಸ್?
ಸಿಕ್ಸ್ತೆ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ಯಾರಾಗಬೇಕು ಈ ಸಲ ಬಿಗ್ ಬಾಸ್ನ ವಿನ್ನರ್?
ಹನುಮಂತ.
ಯಾಕೆ?
ಅವ್ರು ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಗೆಲ್ತಾರೆ ಅದಕ್ಕೆ.
ಓಕೆ, ಯಾರು ಆಗಬಾರ್ದು ಈ ಸಲ ಬಿಗ್ ಬಾಸ್ನ ವಿನ್ನರ್?
ಭವ್ಯ ಮತ್ತು ತ್ರಿವಿಕ್ರಮ್.
ಭವ್ಯ ಮತ್ತು ತ್ರಿವಿಕ್ರಮ್ ವಿನ್ ಆಗಬಾರ್ದು. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಜಯರಾಮ್ ಶೆಟ್ಟಿ ಅಂತ, ಸಿರ್ಸಿ ಮಂಜು ಅಂತ ಹಾಸ್ಯ ಕಲಾವಿದರು.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತಾ ಇದ್ದೀವಿ.
ಯಾರಾಗ್ಬೋದು ಅನ್ಸುತ್ತೆ ಸರ್ ಈ ಸಲ ಬಿಗ್ ಬಾಸ್ನ ವಿನ್ನರ್?
ವಿನ್ನರ್ ಹೆಚ್ಚಾಗಿ ತ್ರಿವಿಕ್ರಮ್ ಆಗ್ಬೋದು ಅಂತ ನಮ್ಮ ಅನಿಸಿಕೆ.
ಓಕೆ, ಯಾಕೆ ಸರ್ ತ್ರಿವಿಕ್ರಮ್ ಅವ್ರು ಯಾಕೆ ವಿನ್ ಆಗಬೇಕು?
ಇಲ್ಲ, ಅವರು ಭಾಳ ಟ್ಯಾಲೆಂಟಾಗಿ ಮತ್ತು ಒಳ್ಳೆ ಕಾನ್ಸೆಪ್ಟಲ್ಲೇ ಆಡಿದ್ದಾರೆ ಮತ್ತು ಅಟ್ರಾಕ್ಟಿವ್ ಇದ್ದಾರೆ ಮತ್ತು ಎಲ್ಲದರಲ್ಲೂ ಜಯಿಸಿದ್ದಾರೆ.
ಸರ್, ನಿಮ್ಮ ಹೆಸರು?
ವೀರೇಶ್ ಚಾವಡಿ ಅಂಥೇಳಿ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹೌದು, ನಿತ್ಯ ನೋಡ್ತೇವೆ.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಸರ್ ಈ ಸಲ ಬಿಗ್ ಬಾಸ್ನಲ್ಲಿ?
ತ್ರಿವಿಕ್ರಮ ಅಥವಾ ಹನುಮಂತ.
ಯಾಕೆ ಸರ್?
ಹನುಮಂತನಲ್ಲಿ ಪ್ರಾಮಾಣಿಕತೆಯಿಂದ ಇದು ಆಡ್ತಾ ಇದ್ದಾನೆ. ತ್ರಿವಿಕ್ರಮ್ನು ಹಾಗೆ ಪ್ರಾಮಾಣಿಕವಾಗಿ ಆಟ.
ಯಾರು ವಿನ್ ಆಗಬಾರ್ದು ಸರ್ ನಿಮ್ಮ ಪ್ರಕಾರ?
ರಜತ್ ಆಗಬಾರ್ದು.
ರಜತ್ ವಿನ್ ಆಗಬಾರ್ದು.
ಆಗಬಾರ್ದು.
ರಜತ್ ಯಾಕೆ ವಿನ್ ಆಗಬಾರ್ದು ಸರ್?
ರಜತ್ತು ವೈಟ್ ಕಾರ್ಡ್ ಎಂಟ್ರಿ ಮತ್ತು ಅವ ನಾನೇ ಅನ್ನೋದು ಒಂದು ನನ್ನಿಂದೇನೆ ನಾನೇ ಅಂಥೇಳಿ ಅಹಂ ಉಂಟು ಅವನಿಗೆ, ಹಂಗೆ ಹಾಗೆ ಅವ ಆಗಬಾರ್ದು ಅಂತ. ರಜತ್ತು 15 ಡೇ ಆದಮೇಲೆ ಬಂದಿದ್ದರಿಂದ ಬಿಗ್ ಬಾಸ್ನಲ್ಲಿ ಏನು ಆಗ್ತದೆ ಹೆಂಗೆ ಆಗ್ತದೆ ಅನ್ನೋದು ಅವ ಮೊದಲೇ ಗುರ್ತಾಗಿ ಆಮೇಲೆ ಎಂಟ್ರಿ ಆಗಿರ್ತಾನೆ. ಹಾಗಾಗಿ ಅವ ಆಗಬಾರ್ದು ಅಂತ, ಮೊದಲಿಂದ ಬಂದವರಿಗೆ ಅವ್ರಿಗೆ ಆದ್ಯತೆ ಕೊಡಬೇಕು ಅಂತ.
ಸರ್, ತಮ್ಮ ಹೆಸರು?
ಮಲ್ಲೇಶಿ ಸೊರ್ಬತ್.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೇವೆ.
ಯಾರಾಗಬೇಕು ಸರ್ ಈ ಸಲ ಬಿಗ್ ಬಾಸ್ನ ವಿನ್ನರ್?
ಹನುಮಂತಣ್ಣ.
ಯಾಕೆ ಸರ್?
ಅವ ಚಲೋ ಆಡ್ತಾನೆ ಮತ್ತು ಮುಗ್ಧತೆ ಉಂಟು, ಎಷ್ಟು ಬೇಕು ಅಷ್ಟೇ ಮಾತಾಡ್ತಾನೆ. ಒಣ ತುಂಟು ಆಟ ಆಡಿ ಜಗಳ ಮಾಡೋದು ಗಿಗಳ ಮಾಡೋದು ಮಾಡೋದಿಲ್ಲ ಅವ. ತಿಳಿತ್ರಿ? ಈ ರಜತ್ ಗಿರಜತ್ ಎಲ್ಲ ಸುಮ್ಮನೆ ಬ್ಯಾಡಾಗಿದ್ದೆಲ್ಲ ಮಾತಾಡ್ಕೊಂಡು ಜಗಳ ಮಾಡ್ತಿರ್ತಾರೆ, ತಿಳಿತ್ರಿ? ಹಾಗಾಗಿ ಅವನು ಬಿಗ್ ಬಾಸ್ ಹನುಮಂತಣ್ಣ ಆಗ್ತಾನೆ.
ಯಾರು ವಿನ್ ಆಗಬಾರ್ದು ಸರ್?
ರಜತಣ್ಣ ವಿನ್ ಆಗಬಾರ್ದು, ಮಂಜುನಾಥ ವಿನ್ ಆಗಬಾರ್ದು,
ಯಾಕೆ ಸರ್?
ಅವರೆಲ್ಲ ಬರೀ ಜಗಳ ಮಾಡ್ತಾರೆ. ಅವ್ರು ನೋಡ್ಲಿಕ್ಕೆ ಕೂತ್ಕೊಂಡ್ರೆ ಅವ್ರು ಬರೀ ಜಗಳ ನೋಡ್ದಂಗೆ ಆಗ್ತದೆ ಒಂದೊಂದು ಸರಿಗೆ. ನೋಡ್ಲಿಕ್ಕೆ ಕೂತ್ಕೊಂತ ಸ್ವಲ್ಪ ಸುಧಾರಿಸ್ಕೊಂಡು ಜಗಳ ಆಟ ಆಡೋದಿಲ್ಲ. ಅದನ್ನೇ ಬರೀ ಜಗಳ ಮಾಡದೆ ಒಂದು ಆಟ ಮುಗಿಸ್ಬಿಡ್ತಾರೆ.
ಓಕೆ, ಸೊ ಜಗಳ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಅಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯ?
ನೋಡೋರಿಗೆ ಒಂದು ಚೆಂದ ಕಾಣಿಸ್ಬೇಕು. ಇತ್ತ ಎಷ್ಟು ಬೇಕು ಅಷ್ಟು ಮಾತಾಡಬೇಕು, ಬೇಡಾಗಿದ್ದೆಲ್ಲ ಮಾತಾಡಬಾರ್ದು. ಅವ್ರು ಬೇಡಾಗಿದ್ದೆಲ್ಲ ಮಾತಾಡ್ತಾ ಇರ್ತಾರೆ. ಆಯಿತಾ?
ಓಕೆ. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ವಿನೋದ್ ಅಂತೇಳಿ.
ಬಿಗ್ ಬಾಸ್ ನೋಡ್ತೀರಾ ಅಣ್ಣ?
ಹಾಂ, ನೋಡ್ತೇನೆ, ರಾತ್ರಿ ನೋಡ್ತೇನೆ.
ಯಾರಾಗ್ತಾರೆ ಅಣ್ಣ ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸ್ನ ವಿನ್ನರ್?
ತ್ರಿವಿಕ್ರಮನಿಗೆ ಚಾನ್ಸ್ ಐತೆ, ಆದರೆ ತ್ರಿವಿಕ್ರಮನಿಗೆ ಚಾನ್ಸ್ ಕೊಡೋದಿಲ್ಲ, ಆದರೆ ಹನುಮಂತನಿಗೆ ಚಾನ್ಸ್ ಕೊಡ್ತಾರೆ. ಅವನು ಪಾಯಿಂಟ್ ಇದರಲ್ಲಿ ಹೆಚ್ಚಿಗೆ ಇದಿದ್ದಾನೆ.
ಯಾಕೆ ಹನುಮಂತನೇ ವಿನ್ ಆಗ್ತಾರೆ ಅಂತ ಹೇಳಿ?
ಹನುಮಂತ ಅವ ಏನು ಗೊತ್ತೇ, ರ್ಯಾಶ್ ಮೈಂಡೆಡ್ ಆಗೋದಿಲ್ಲ. ಯಾರಿಗಾರು ಟೋಂಟ್ ಹೊಡಿದ್ದಾರೆ, ಅವ ರಿಕಾರ್ಡ್ನಲ್ಲೇ ಟೋಂಟ್ ಹೊಡೆದು ಬಿಡ್ತಾನೆ. ಗುಣ ಐತೆ ಅವನ ಹತ್ರ. ಹಾಗಾಗಿ ಅವನ ಬಡವ ಆದ್ದರಿಂದ ಬಿಗ್ ಬಾಸ್ ಅವನಿಗೆ ಒಂದು ಚಾನ್ಸ್ ಕೊಡ್ಬೋದು ಅಂತೇಳಿ ಅನಿಸ್ತೈತೆ ನಮಗೆ.
ಯಾರು ವಿನ್ ಆಗಬಾರ್ದು ಅಂತ ಹೇಳಿ ನಿಮ್ಮ ಅಭಿಪ್ರಾಯ?
ಹಂಗೇನಿಲ್ಲ, ಯಾರು ಇನ್ಮಾಗಾರ್ದ ನಮಗೇನಿಲ್ಲಲ್ಲ, ಹಂಗೆ ನನಗೆ ಗೊತ್ತು. ಯಾರಾದರೂ ನಮ್ಗೆ ಯಾರಾದರೂ ಅಡ್ಡಿಲ್ಲ, ಹಂಗೇನಿಲ್ಲ, ಯಾರೋ ಒಬ್ಬರಾದರೂ ಅಡ್ಡಿಲ್ಲ.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಪ್ರಿಯಾ ಅಂತ.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಎಸ್, ನೋಡ್ತೆ.
ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸ್ನಲ್ಲಿ ಯಾರು ವಿನ್ ಆಗ್ಬೋದು ಮ್ಯಾಮ್?
ಹನುಮಂತ ವಿನ್ ಆಗ್ಬೋದು. ವಿನ್ ಆಗಬೇಕು.
ಯಾಕೆ ಮೇಡಮ್? ಯಾಕೆ ಮೇಡಮ್?
ಅವರು ತುಂಬ ಒಳ್ಳೆ ಇದ್ದಾರೆ, ಚಲೋ ಮನಸ್ಸಿದೆ ಅವರಿಗೆ, ಮತ್ತು ಎಲ್ಲರಿಗೂ ಚಲೋ ನೋಡ್ತಾರೆ, ಯಾರಿಗೂ ಹರ್ಟ್ ಮಾಡಲ್ಲ, ಮತ್ತು ಒಳ್ಳೆ ಸಿಂಗರು, ಓಕೆನಾ? ಅದಕ್ಕೆ ಅವರೇ ವಿನ್ ಆಗಬೇಕು, ಅವರಂದರೆ ಇಷ್ಟ ನಮಗೆಲ್ಲ.
ಯಾರು ವಿನ್ ಆಗಬಾರ್ದು ಮ್ಯಾಮ್ ನಿಮ್ಮ ಪ್ರಕಾರ?
ಭವ್ಯ, ಭವ್ಯ ವಿನ್ ಆಗಬಾರ್ದು.
ಯಾಕೆ ಮೇಡಮ್?
ಅವಳು ತುಂಬ ಆ್ಯಟಿಟ್ಯೂಡು, ಅವಳಿಗೆ ಸಿಕ್ಕಾಪಟ್ಟೆ ಇದಿದೆ, ಅಂದರೆ ಎಲ್ಲ ತುಂಬ ತುಂಬ ಮೋಸ ಮಾಡ್ತಾಳೆ, ಚೆನ್ನಾಗಿ ಆಡಲ್ಲ. ಅಂದರೆ ಆಡಿದ್ರೂ ಅದು ಮೋಸ ಮಾಡ್ಕೊಂಡು ವಿನ್ ಆಗೋದರ. ಮತ್ತು ಅವಳು ತುಂಬ ಕೆಟ್ಟ ಕೆಟ್ಟ ಭಾಷೆಲೆಲ್ಲ ಬಂದರೆ ಬೈತಾಳೆ. ನಂಗೆ ಅದು ಅವಳು ಇಷ್ಟ ಇಲ್ಲ, ಅವಳು ವಿನ್ ಆಗಬಾರ್ದು.
ಸರ್ ನಮಸ್ತೆ, ತಮ್ಮ ಹೆಸರು?
ಗಣೇಶ್ ಎಂ ಹೆಗಡೆ, ಶಿಂಗನಹಳ್ಳಿ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾರು ವಿನ್ ಆಗಬೇಕು ಸರ್?
ಹನುಮಂತಪ್ಪ ವಿನ್ ಆಗಬೇಕು.
ಯಾಕೆ ಸರ್?
ಒಂದು ಬಡವ, ಅಗದಿ ಬಡತನದಿಂದ ಮ್ಯಾಲೆ ಬಂದವ, ಆ ಮಟ್ಟಕ್ಕೆ ಹೋಗಿದ್ದಕ್ಕೆ ಅವನೇ ಆದರೆ ಸ್ವಲ್ಪ ಖುಷಿ. ಹಿಂಗೆ
ಯಾರು ವಿನ್ ಆಗಬಾರ್ದು ಸರ್ ನಿಮ್ಮ ಪ್ರಕಾರ?
ವಿನ್ ಆಗಬಾರ್ದು ಹೇಳುವಂಥದ್ದೇನೂ ಇಲ್ಲ, ಇವ ಆದರೂ ಒಳ್ಳೆಯದು ಅಷ್ಟೇ.
ಹನುಮಂತ ಅಂದರೆ ನಿಮ್ಗೆ ಸ್ವಲ್ಪ ಇಷ್ಟ.
ಹನುಮಂತ ಅಂದರೆ ಇಷ್ಟ. ಹೌದು.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಸುವರ್ಣ ಭಟ್.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಹೌದು, ಡೈಲಿ 4-5 ಸರಿ ನೋಡ್ತೀನಿ.
ನಿಮ್ಮ ಪ್ರಕಾರ ಬಿಗ್ ಬಾಸ್ನಲ್ಲಿ ಈ ಸಲ ಯಾರು ವಿನ್ ಆಗ್ಬೋದು ಮೇಡಮ್?
ತ್ರಿವಿಕ್ರಮ್. ತ್ರಿವಿಕ್ರಮ್.
ತ್ರಿವಿಕ್ರಮ್ ವಿನ್ ಆಗ್ಬೋದು. ಯಾಕೆ ಮೇಡಮ್?
ಯಾಕೆಂದರೆ ಅವನು ಬೇರೆಯವ್ರ ಥರ ಮೈಂಡ್ ಗೇಮ್ ಮಾಡಲ್ಲ ಹೆಚ್ಚು. ಹನುಮಂತಣ್ಣ ಯಾಕೆ ಅಂದರೆ ಬರಬಾರ್ದಂತಲ್ಲ, ಯಾಕೆ ಬೇಡ ಅಂತಂದರೆ ಅವನು ಅರ್ಧ ಹಾಡು ಹೇಳಿ ನೋಡೋರು ಎದುರಿಗೆ ಸೈಲೆಂಟಾಗಿದ್ದ ಸೈಲೆಂಟ್ ಕಿಲ್ಲರ್ ಥರ ಬೇರೆಯವರು ಯೂಸ್ ಮಾಡ್ಕೊಂಡು ಅವನು ಸೈಲೆಂಟಾಗಿದ್ದು ಗೇಮ್ ಆಡ್ತಾ ಇದ್ದಾನೆ. ಆದರೆ ಫಿಸಿಕಲಿ ಮತ್ತು ಮೈಂಡ್ ಇದಾಗಿ ಆಡ್ತಾ ಇದ್ದಿದ್ದು ತ್ರಿವಿಕ್ರಮ್ನೇ. ಭವ್ಯ ಎದುರುಗಡೆಯಿಂದ ಹಂಗಿದ್ರು ತನ್ನ ಇದಕ್ಕೆ ಬಂದಾಗ ಹಠ ಮತ್ತು ಬೇರೆಯವ್ರ ಆರ್ಸಿ ಬಂದಾಗ ಇರೋ ರೀತಿಯೇ ಬೇರೆ, ತಾನಿದ್ದಾಗ ಇರೋದೇ ಬೇರೆ. ಅದಕ್ಕೆ ಭವ್ಯ ಬೇಡ, ಹನುಮಂತಣ್ಣ ಆ ಕಾರಣಕ್ಕೆ ಬೇಡ. ತ್ರಿವಿಕ್ರಮ್ ಇಷ್ಟ ಅಂತ ನನಗೆ ಒಪಿನಿಯನ್ನು. ಮತ್ತೊಂದಂದರೆ ಮಂಜಣ್ಣ ಯಾಕೆ ಬೇಡ ಅಂದರೆ ಅವನು ಸ್ವಲ್ಪ ಹಠ, ಸೈಲೆಂಟ್ ಇದ್ದರೆ ಸೈಲೆಂಟು, ಇಲ್ಲಾಂದರೆ ವೈಲೆಂಟ್ ಆದರೆ ಅವನು ಇರೋ ರೀತಿಯೇ ಬೇರೆ. ಹೊಡೆದಾಟ ಆಡಿ ಗುದ್ದಾಟ ಆಡಿ ಗಳಿಸ್ತಾನೆ ಬಿಟ್ಟರೆ ನ್ಯಾಯಯುತವಾಗಿ ಹೋರಾಟ ಮಾಡಿ ಗೆಲ್ಲಬೇಕು ಅಂತ ಅವನು ಮಾಡಲ್ಲ. ಆಮೇಲೆ ಸೈಲೆಂಟ್ ಆದಮೇಲೆ ಮತ್ತೆ ಅವನು ಹೌದಲ್ಲ ಮಾಡಿದ್ದೆಲ್ಲ ಅನ್ನೋ ರೀತಿ ಇದ್ಬಿಡ್ತಾನೆ. ಅದಕ್ಕೆ ಅದು ಬೇಡ. ಮೋಕ್ಷಿತಾ ಸೈಲೆಂಟು, ಅವಳದ್ದು ಗುಣ ಇಷ್ಟನೇ. ಆ್ಯಕ್ಚುಲಿ ತ್ರಿವಿಕ್ರಮ್ ಬರಬೇಕಂತ ಇಷ್ಟ.
ತಮ್ಮ ಹೆಸರು?
ಧೀರಜ್ ಅಂತೇಳಿ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಯಾರು ವಿನ್ ಆಗ್ಬೇಕು ಸರ್ ಈ ಸಲ ನಿಮ್ಗೆ ಬಿಗ್ ಬಾಸಲ್ಲಿ?
ನನ್ನ ಅನಿಸಿಕೆ ಪ್ರಕಾರ ಅನ್ನೋಕ್ಕಿಂತನೂ ಈಗ ಕಾಂಪಿಟೇಷನ್ ನೋಡಿದ್ರೆ ಮಂಜು ವಿನ್ ಆಗ್ಬೋದು ಅಂತೇಳಿ ಒಂದು ಅನಿಸಿಕೆ ಇದೆ. ಬಟ್ ಅಗ್ರೆಸಿವ್ನೆಸ್ಸು ಒಂದು ವಾರ, 2 ವಾರ, 3 ವಾರ ಅವ್ರು ಕಳ್ಕೊಂಡಿದ್ರ ಕಾರಣದಿಂದ ಈ ಸಲ ಮಂಜು ಅವ್ರು ಹೋದ್ರೂ ಸಹಿತ ತ್ರಿವಿಕ್ರಮ್ ಅಥವಾ ಭವ್ಯನ್ ಗೆಲ್ಲಿಸ್ತಾರೇನೋ ಅನ್ನುವಂಥದ್ದೊಂದು ನಂಬಿಕೆ ಇದೆ.
ಅಂದರೆ ಮಂಜು ಅಗ್ರೆಸಿವ್ ಆಗಿ ಆಡಬೇಕಿತ್ತು ಅಂತ ನಿಮ್ಮ ಅಭಿಪ್ರಾಯನ?
ಹಾಗಂತಲ್ಲ, ಭಯಂಕರ ಝೀರೋ ಆಗ್ಬಿಟ್ರು ಒಂದೇ ಸಲ. ಒಂದೊಂಥರ ಶೈನಿಂಗ್ ಇದ್ದವರು, ಈ ಮೇಣದ ಬತ್ತಿಗಳೆಲ್ಲ ಹೆಂಗೆ ಉರಿತಾ ಇರ್ತದೋ ಆ ಥರ ಪ್ರಜ್ವಲಿಸ್ತಾ ಇದ್ದವ್ರು ಸಡನ್ನೇ ಆಫ್ ಆಗ್ಬಿಟ್ರು. ಈಗ ಹೆಂಗೆ ಅಂತಂದರೆ ಒಂದು 3 ವಾರ ಕನ್ಸಿಸ್ಟೆಂಟ್ಲಿ ಝೀರೋ ಆಗ್ಬಿಟ್ರೆ ಏನಾಗ್ತದೆ ಅಂದರೆ ಈಗ ಆಡಿಯನ್ಸಿಗೆ ಇವ್ರದ್ದೇನು ಎಂಟರ್ಟೈನ್ಮೆಂಟ್ ಇಲ್ಲ ಅಂದ ತಕ್ಷಣ ಅವರು ವೋಟಿಂಗ್ ಕಮ್ಮಿ ಮಾಡಿರ್ಬೋದೇನೋ ಅಂತ ನನ್ನ ಅನಿಸಿಕೆ. ಯಾವುದಾದ್ರದ ಮೇಲೆ ಬಿಗ್ ಬಾಸ್ ಗೆಲ್ಲಿಸ್ತಾರೆ ಅನ್ನುವಂಥದ್ದು ಇನ್ನುವರೆಗೂ 11 ಸೀಸನ್ ಆದರೂ ಯಾರಿಗೂ ಪ್ರಿಡಿಕ್ಷನ್ ಮಾಡಲಿಕ್ಕಾಗಿಲ್ಲ. ಈಗ ಎವ್ರಿ ಟೈಮಲ್ಲೂ ಯಾರು ನಾವು ಫೈನಲ್ ಇವರೇ ಗೆಲ್ತಾರೆ ಅಂತೇಳಿ ಫೈನಲ್ ಕಂಟೆಸ್ಟೆಂಟ್ ಅಂತೇಳಿ ಫೈನಲ್ ಮಾಡಿದ್ವು, ಅದನ್ನು ಬಿಟ್ಟು ಬೇರೆಯವರೇ ಗೆದ್ದಿದ್ದಾರೆ. ಸೊ ಹಂಗಾಗಿ ಅಸಂಪ್ಷನ್ ಮಾಡೋದು ನಾವು ಕಷ್ಟನೇ. ಆದರೆ ನನ್ನ ಅನಿಸಿಕೆ ಪ್ರಕಾರ ಏನು ಅಂತಂದರೆ, ಇಷ್ಟು ದಿವಸದಲ್ಲಿ ಈ ಮಧ್ಯಂತರದಲ್ಲಿ ಎಂಟ್ರಿ ಆದವ್ರನ್ನ ಯಾರನ್ನೂ ಗೆಲ್ಲಿಸಿಲ್ಲ. ಸೊ ಆ ಕಾರಣಕ್ಕೆ ಹನುಮಂತು ಸೆಕೆಂಡ್ ರನ್ನರ್ ಅಪ್ ಆಗ್ಬೋದು. ಯಾಕೆಂದರೆ ಲಂಬಾಣಿ ಭಾಷೆಯಲ್ಲಿ ಅವರಿಗೆ ಹನುಮಂತು ಅವ್ರಿಗೆ ಸ್ವಲ್ಪ ತೊಂದರೆ ಇದೆ ಅಂತೇಳಿ, ಸೊ 3 ಲಕ್ಷನ 4 ಲಕ್ಷ ಸಾಲ ಮೈಮೇಲೆ ಬಂದಿದೆ, ಮಗ ಬೇಗ ಮನೆಗೆ ಬಾ ಅಂತೇಳಿ ಮೊನ್ನೆ ಏನೋ ಅವ್ರು ಲಂಬಾಣಿ ಭಾಷೆಯಲ್ಲಿ ಹೇಳಿದ್ದನ್ನು ಟ್ರೋಲ್ ಭಾಳ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಹನುಮಂತನ ರನ್ನರ್ ಅಪ್ ಮಾಡ್ಬೋದು ಅಂತಂತೂ 100% ಗೊತ್ತಿದೆ. ಇನ್ನು ಫೈನಲಿಸ್ಟಲ್ಲಿ ಟಾಪ್ 3ದಲ್ಲಿ ಈಗ ಅವ್ರು ಏನಿದ್ದಾರಲ್ಲ ಆ ಥರ ಕ್ಯಾಂಡಿಡೇಟ್ನ ನಾವು ಕನ್ಸಿಡ್ರೇಷನ್ ಮಾಡ್ಬೋದು. ತ್ರಿವಿಕ್ರಮ್ ಅಥವಾ ಭವ್ಯ ಅವರು ಮೊದಲಿಂದನೂ ಡೇ 1ಇಂದನೂ ಉಳ್ಕೊಂಬಂದಿದ್ದಾರೆ, ಬಿಟ್ಟರೆ ಮಂಜು ಅವರು. ಸೊ ಆ ಲೆಕ್ಕದಲ್ಲಿ ಕನ್ಸಿಡರ್ ಮಾಡ್ಬೋದು. ಬಿಟ್ಟರೆ ಇಲ್ಲ ರಜತ್ ಕಿಶನ್ನನ್ನು ನಾವು ಗಣನೆಗೆ ತಗೊಳ್ಳಿಕ್ಕೆ ಆಗಲ್ಲ. ಸೊ ಎಂಟರ್ಟೈನ್ಮೆಂಟ್ ಮಾಡಿ ಟಾಪ್ 4ಅಲ್ಲಿ ರಜತ್ ಕಿಶನ್ ಅವ್ರನ್ನ ಹೊರಗಾಕ್ತಾರೆ. ಅದಾದಮೇಲೆ ಟಾಪ್ 3ದಲ್ಲಿ ಭವ್ಯ ಅವ್ರನ್ನ ಹೊರಗಾಕ್ಬೋದು, ಇಲ್ಲ ತ್ರಿವಿಕ್ರಮನ ಹೊರಗಾಕ್ಬೋದು. ಸೆಕೆಂಡ್ ಸೀಸನ್ನಲ್ಲ ಥರ್ಡ್ ಸೀಸನ್ನಲ್ಲೇನೋ ಶ್ರುತಿ ಅವ್ರನ್ನ ವಿನ್ ಮಾಡಿಸಿದ್ರು. ಸೊ ಆ ಕಾರಣದಿಂದ ಇನ್ನೂವರೆಗೂ ಮತ್ತೆ ಲೇಡೀಸ್ ಯಾರು ಕಂಟೆಸ್ಟೆಂಟ್ ವಿನ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಬೇಕಾದ್ರೆ ಭವ್ಯಂಗೆ ಕೊಡೋ ಚಾನ್ಸಸ್ ಇದೆ. ಬಟ್ ಮೋಕ್ಷಿತ ಅಂತೂ ಕನ್ಸಿಸ್ಟೆಂಟ್ಲಿ ಇದುವರೆಗೆ ಏನೂ ವರ್ಕ್ ಮಾಡಿಲ್ಲ. ಎಂಟರ್ಟೈನ್ಮೆಂಟ್ ವೈಸ್ ಅಂತಲ್ಲ, ಯಾವ ವೈಸಲ್ಲೂ ಮೋಕ್ಷಿತ ಅವ್ರು ಇನ್ನೂವರೆಗೂ ಏನೂ ಮಾಡಿದ್ದನ್ನು ನಾವೇನಂತೂ ನೋಡಲಿಲ್ಲ. ಸೊ ಅವರಿವ್ರದ್ದು ಬಗ್ಗೆ ಮಾತಾಡಿದ ಕಳೆದಿದ್ದ ಬಿಟ್ಟರೆ ಮತ್ತೆ ಯಾವುದನ್ನು ನಾವು ಕಂಡಿರೋದ್ರಿಂದ ಸೊ ನಾನೇ ಓಟ್ ಹಾಕಿಲ್ಲ ಇನ್ನೂವರೆಗೂ ಮೋಕ್ಷಿತ ಅವರಿಗೆ. ಸೊ ಆ ಪ್ರಾಬ್ಲಮ್ ಹೇಳಬೇಕು ಅಂತಂದರೆ ಆ ಕಾರಣದಿಂದನೇ ಅವ್ರು ಗೆಲ್ಲಲ್ಲ ಅನ್ನೋ ಪಕ್ಕ ಹೇಳ್ಬೋದು. ಫಿಫ್ತ್ ಎಲಿಮಿನೇಷನ್ ಮೋಕ್ಷಿತ ಆಗ್ತದೆ, ಫೋರ್ತು ಮಂಜು ಬರ್ಬೋದು ಅಥವಾ ರಜತ್ ಕಿಶನ್ ಬರ್ಬೋದು. ಅದು ಬಿಟ್ಟರೆ ಅವರು ಅಂದರೆ ಅವ್ರ ಇದರ ಬಿಟ್ಟರೆ ತ್ರಿವಿಕ್ರಮ್ ಅಥವಾ ಭವ್ಯ ಥರ್ಡ್ ಬರ್ಬೋದು, ಹನುಮಂತು ಸೆಕೆಂಡ್ ಬರ್ತಾರೆ.
ಯಾರು ವಿನ್ ಆಗಬಾರ್ದು ಅಂತ ನೀವು?
ಹಾರ್ ಬಿದ್ದರೂ ಮೋಕ್ಷಿತ ಆಗಬಾರ್ದು. ಯಾಕೆ ಅಂತಂದರೆ ಏನು ಮಾಡ್ದೇ ವಿನ್ ಆಗ್ತಾರೆ ಅಂತಂದ್ರೆ ನಾಳೆಯಿಂದ ನಾವು ನೀವು ಇಬ್ಬರು ಬಿಗ್ ಬಾಸಿಗೆ ಸೇರೋದು ಭಾಳ ಒಳ್ಳೇದು ಅಂತ ನಂದೊಂದು ಅನಿಸಿಕೆ. ಏನಂತೀರಿ, ಹೌದಾ? ಏಕೆಂತಂದರೆ ಕಿಚನ್ನಲ್ಲಿ ಇದರಲ್ಲಿ ಅದರಲ್ಲಿ ಅಡುಗೆ ಮಾಡ್ಕೊಂಡು ಕಳೆದೆ, ಮನೆ ಒರೆಸ್ಕೊಂಡು ಕಳೆದೆ, ಇದು ಮಾಡ್ಕೊಂಡು ಕಳೆದೆ, ಟಾಸ್ಕಲ್ಲಿ ಇನ್ನೊಬ್ರಿಗೆ ಬೈಕೊಂಡು ಕಳೆದೆ ಅನ್ನೋದ್ರಿಂದ ವಿನ್ ಆಗೋದು ಅಂತ ಆದರೆ ಸೊ ನಾವು ನೀವು ನೋಡ್ಕೊಂಡು ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಮ ಬಗ್ಗೆ ನಾ ಗಲಾಟೆ ಮಾಡ್ತೇನೆ, ನನ್ನ ಬಗ್ಗೆ ನೀವು ಗಲಾಟೆ ಮಾಡಿ. ಸೊ ಅಲ್ವಾ?
ಓಕೆ, ಧನ್ಯವಾದ ಮೇಡಮ್. ನಮಸ್ತೆ, ತಮ್ಮ ಹೆಸರು?
ಗೀತಾ ಪಂಡಿತ್.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಮೇಡಮ್ ಈ ಸಲ ಬಿಗ್ ಬಾಸಲ್ಲಿ?
ಹನುಮಂತು.
ಯಾಕೆ ಮೇಡಮ್?
ಒಳ್ಳೆಯವನಿದ್ದಲ್ಲ, ಗುಣದಲ್ಲೂ ಒಳ್ಳೆಯವನು ಮತ್ತು ಚೆನ್ನಾಗಿದ್ದಾನೆ ಅಂದರೆ ಅವನ ನೇಚರ್ ಚೆನ್ನಾಗುಂಟು, ಅದಕ್ಕೆ.
ಯಾರು ವಿನ್ ಆಗಬಾರ್ದು ಮೇಡಮ್ ಈ ಸಲ ನಿಮಗೆ?
ಮಂಜು.
ಯಾಕೆ ಮೇಡಮ್?
ಅವನದು ಸರಿ ಇಲ್ಲ ಅವನು.
ಯಾಕೆ ಮೇಡಮ್ ಸರಿ ಇಲ್ಲ ಅಂದ್ಬಿಟ್ರಿ ಡೈರೆಕ್ಟಾಗಿ?
ಯಾಕೆಂದರೆ ಅವನದು ಕ್ಯಾರೆಕ್ಟ್ರು ನೇಚರು ಎಲ್ಲ ಸರಿ ಇಲ್ಲ ಅವನದು, ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ. ಬಾಕಿ ಏನೋ ಗೊತ್ತಿಲ್ಲ ನನಗೆ. ಹೌದು, ಅದನ್ನೇ ದೊಡ್ಡ ಮಾಡೋದು.
ಹಾಂ ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಕುಮಾರಿ ಅಂತ.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ ನೀವು?
ಹಾಂ, ನೋಡ್ತೀನಿ.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೇಕು ಮ್ಯಾಮ್ ಈ ಸಲ ಬಿಗ್ ಬಾಸಲ್ಲಿ?
ನನಗೆ ವಿನ್ನರ್ ಅಂದರೆ ಹನುಮಂತುನೇ.
ಯಾಕೆ ಮೇಡಮ್?
ನನಗೆ ಅವರೇ ಇಷ್ಟ, ಅವರೇ ವಿನ್ ಆಗಬೇಕು.
ಯಾರು ವಿನ್ ಆಗಬಾರ್ದು ಮ್ಯಾಮ್ ನಿಮ್ಮ ಪ್ರಕಾರ?
ಅದೆಲ್ಲ ಇಲ್ಲ, ಹನುಮಂತು ವಿನ್ ಆಗಬೇಕಂತ ನನಗಷ್ಟೇ, ಅಷ್ಟೇ.
ಲಾಸ್ಟಿಗೆ ಹನುಮಂತನೇ ಆಗುತ್ತೆ, ಹನುಮಂತನೇ ಆಗ್ತಾನೆ ಲಾಸ್ಟ್, ಹನುಮಂತನೇ ಆಗ್ತಾನೆ.
ಮತ್ತು ಆಮೇಲೆ ಸುದೀಪ್ ಸಾರ್ಗೆ ನೋಡಬೇಕಂತ ಅಷ್ಟೇ.
ಹೌದು, ಅವ್ನು ಗ್ಯಾರಂಟಿ. ಹೌದು,
ಗ್ಯಾರಂಟಿ.
ಹನುಮಂತನೇ ವಿನ್ ಆಗ್ತಾನೆ ಅಂತೀರಾ?
ಹಾಂ ಹೌದು,
ಯಾರು ವಿನ್ ಆಗಬಾರ್ದು ಅಂತೀರಾ ಮ್ಯಾಮ್?
ಅವನೇ ಆಗ್ತಾನೆ, ಹುಡುಗನೇ ಅವನು ಆಗ್ತಾನೆ.
ಯಾರು ಆಗಬಾರ್ದು ಅನ್ನೋದು?
ಅಲ್ಲ, ನನಗೆ ಯಾರು ಆಗಬಾರ್ದು ಅನ್ನೋದಿಲ್ಲ, ನನ್ನ ಆಲೋಚನೆ ಅವನೇ ಆಗ್ಬೋದು ಅಂತ ಮನಸ್ಸುಂಟು.
ಹನುಮಂತನೇ ವಿನ್ ಆಗ್ತಾನೆ.
ಹಾಂ.
Hanumanthu all the best.
Madam ನಮಸ್ತೆ, ತಮ್ಮ ಹೆಸರು?
ಕೀರ್ತಿ.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೇಕು ಮ್ಯಾಮ್ ಈ ಸಲ?
ಹಾಂ, ಹನುಮಂತ್.
ಯಾಕೆ ಮೇಡಮ್?
ಚೆನ್ನಾಗಿ ಆಡಿದ್ದಾನೆ, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾನೆ.
ಯಾರು ವಿನ್ ಆಗಬಾರ್ದು ಮ್ಯಾಮ್ ನಿಮ್ಮ ಪ್ರಕಾರ?
ಆಗಬಾರ್ದು ಅಂತೇನಿಲ್ಲ, ಒಟ್ಟು ಅವಳು ಮೋಕ್ಷಿತ ಅಷ್ಟೆಲ್ಲ ಏನು ಇವರಷ್ಟೆಲ್ಲ ಏನು ಚೆನ್ನಾಗಿ ಆಟ ಆಡಿಲ್ಲ. ಸೊ ಅವಳು ಬಂದರೆ ಡಿಸಪಾಯಿಂಟ್.
ಮೇಡಮ್, ತಮ್ಮ ಹೆಸರು?
ಚೈತ್ರ.
ನೀವು ಬಿಗ್ ಬಾಸ್ ನೋಡ್ತೀರಾ? ಯಾರು ವಿನ್ ಆಗ್ಬೇಕು ಮ್ಯಾಮ್ ನಿಮ್ಮ ಪ್ರಕಾರ?
ಹನುಮಂತು.
ಹನುಮಂತ್.
ಹಾಂ, ಹನುಮಂತನೇ ಆಗ್ತಾನೆ, ಹನುಮಂತನೇ.
ಸರ್ ನಮಸ್ತೆ, ತಮ್ಮ ಹೆಸರು?
ಗಣೇಶ್ ಮಹೇಂದ್ರಕರ್ ಅಂತ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದ್ದೇವೆ.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಸರ್?
ನನ್ನ ಪ್ರಕಾರ ಇವನು ಹನುಮಂತನೇ ವಿನ್ ಆಗಬೇಕು.
ಯಾಕೆ ಸರ್?
ಪ್ರಾಮಾಣಿಕ ಅದಾನೆ. ಅವನಲ್ಲಿ ಒಳಗೊಂದು ಹೊರಗೊಂದು, ಮನಸ್ಸಿನಲ್ಲಿರೋದು ಒಂದು, ಮಾತಾಡೋದೊಂದು, ಆ ಥರ ಯಾವುದೂ ಇಲ್ಲ. ಯಾರಿಗೂ ಕೆಟ್ಟದ್ದನ್ನು ಬಯಸ್ತಾ ಇಲ್ಲ. ಅಗದಿ ಪ್ರಾಮಾಣಿಕವಾಗಿದ್ದಾನೆ, ಪ್ರಾಮಾಣಿಕವಾಗಿ ಆಟ ಆಡ್ತಾ ಇದ್ದಾನೆ. ಅವ್ನು ಗೆದ್ದರೆ ನಮಗೆ ಖುಷಿ ಅನ್ನಿಸ್ತದೆ.
ಓಕೆ, ಯಾರು ವಿನ್ ಆಗಬಾರ್ದು ಸರ್ ನಮಗೆ?
ನಾನು ಇವನು ಯಾರು ಮಂಜು ಆಗಬಾರ್ದು.
ಯಾಕೆ ಸರ್?
ಅವನಲ್ಲಿ ಅವನ ನಡವಳಿಕೆ ನಮಗೆ ಹಿಡಿಸಿಲ್ಲ. ಅವನು ಒಂಥರ ಆ ಕಡೆ ಒಂದು ಮಾತಾಡೋದು, ಈ ಕಡೆ ಒಂದು ಮಾತಾಡೋದು, ಅವ್ರ ಹತ್ರ ಒಂಥರ ಮಾತಾಡೋದು, ಇವ್ರ ಹತ್ರ ಒಂಥರ ಮಾತಾಡೋದು, ಹೀಗೆಲ್ಲ ಮಾಡಿದ್ದಾನೆ ಅವನು. ಅದೆಲ್ಲ ನಮಗೆ ಸೇರೋದಿಲ್ಲ ಅದು. ಹೀಗಾಗಿ ಅವು ಆದ್ದರಿಂದ ಅವನಿಗೆ ಹಿಂದುಳಿದಿದ್ದಾನೆ. ಅವನೇ ವಿನ್ ಆಗಬಾರ್ದು.
ನಿಮ್ಮ ಹೆಸರು ಮ್ಯಾಮ್?
ಲತಾ ಮಹೇಂದ್ರಕರ್, ಗಣೇಶ್ ಮಹೇಂದ್ರಕರ್.
ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು ಮ್ಯಾಮ್?
ಹನುಮಂತು.
ಯಾಕೆ?
ಅವನೇ ನೇರವಾಗಿ ಮಾತಾಡೋದ್ರಿಂದ.
ಸರ್ ನಮಸ್ತೆ, ತಮ್ಮ ಹೆಸರು?
ಪ್ರದೀಪ್ ಹೇಳಿ.
ಬಿಗ್ ಬಾಸ್ ನೋಡ್ತೀರಾ ಸರ್?
ಹಾಂ, ನೋಡ್ತೀವಿ.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ ಸರ್ ಈ ಸಲ ಬಿಗ್ ಬಾಸಲ್ಲಿ?
ಹನುಮಂತ.
ಯಾಕೆ ಸರ್?
ಅವನ ಆ್ಯಟಿಟ್ಯೂಡ್ ಹಾಗಿದೆ, ಅವ್ನು ನೇರ ನೇರ ಮಾತಾಡ್ತಾನೆ, ಅದಕ್ಕೆ.
ಓಕೆ, ಯಾರು ವಿನ್ ಆಗಬಾರ್ದು ಸರ್ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಮಂಜು.
ಯಾಕೆ ಸರ್?
ಅವನು ಸ್ವಲ್ಪ ರಫ್ ಆ್ಯಂಡ್ ಟಫ್ ಮಾಡಿದ್ದಾನೆ, ಅಂದರೆ ಯಾರನ್ನೂ ನೋಡಲ್ಲ, ಎತ್ತು ಬಿಸಾಡ್ತಾನೆ, ತಂದೆ ತಾನೇ ಮಾಡ್ತಾನೆ, ಕಡೆ ಗೌತಮಿ ಹಿಂದೆ ಓಡಾಡ್ತಾನೆ, ಸುಮ್ಮನೆ ವೇಸ್ಟ್, ಅದಕ್ಕಾಗಿ.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ರೂಪ.
ಬಿಗ್ ಬಾಸ್ ನೋಡ್ತೀರಾ ಮ್ಯಾಮ್?
ಹಾಂ, ನೋಡ್ತೇನೆ.
ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸ್ನಲ್ಲಿ ಯಾರು ವಿನ್ ಆಗಬೇಕು ಮ್ಯಾಮ್?
ಹನುಮಂತು.
ಯಾಕೆ ಮೇಡಮ್?
ಅವನು ಸ್ವಲ್ಪ ಮುಗ್ಧ ಇದ್ದಾನೆ ಮತ್ತು ಚಲೋ ಆಡ್ತಾ ಇದ್ದಾನೆ ಅಂದು ಅನಿಸ್ತದೆ.
ಯಾರು ವಿನ್ ಆಗಬಾರ್ದು ಮ್ಯಾಮ್ ನಿಮ್ಮ ಪ್ರಕಾರ?
ಎಲ್ಲರೂ ಚಲೋ ಆಡ್ತಾ ಇದ್ದಾರೆ, ಹೇಳಲಿಕ್ಕಾಗೋದಿಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಸುರೇಶ್ ಹೇಳಿ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡ್ತಾ ಇದ್ದೀವಿ.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಸರ್ ಈ ಸಲ?
ವಿಕ್ರಮ್ ಆಗ್ಬೋದು ಅಂತ ಅನಿಸುತ್ತೆ. ಅವನ ಎಲ್ಲ ಅವನ ಬುದ್ಧಿವಂತಿಕೆ, ತಾಳ್ಮೆ ಎಲ್ಲ ನೋಡಿದರೆ ಅವನೇ ಆಗ್ಬೋದು ಅಂತ ಹೇಳಿ ನಮ್ಗೆ ಅನಿಸುತ್ತೆ.
ಓಕೆ, ಯಾಕೆ ವಿನ್ ಆಗ್ಬೇಕು ಸರ್ ತ್ರಿವಿಕ್ರಮ್ ಅವರು?
ಅದು ಯಾಕಂದರೆ ಪ್ರತಿಯೊಂದು ಇದರಲ್ಲೂ ಅವನು ಕಾಂಪಿಟೇಟಿವ್ ಇದ್ದಾನೆ. ಅದು ಹನುಮಂತು ಇದಿದೆ, ಅವನಿಗೆ ಮಾತಾಡೋ ಒಂದು ಇದಿಲ್ಲ, ಒಂಥರ ಮುಗ್ಧತೆ ಕಾಣ್ತದೆ ಎದುರಿಗೆ, ಆದರೆ ಹುಷಾರಿದ್ದಾನವ, ಆದರೂ ಮುಗ್ಧತೆ ಅವನ ಕಣ್ಣಲ್ಲಿ ಕಾಣ್ತಾ ಇರೋದ್ರಿಂದ ವಿಕ್ರಮೇ ಆಗ್ಬೇಕು ಅಂತ ಅನಿಸುತ್ತೆ. ಆಗಿದ್ರೆ ಸೂಕ್ತ ಅಂತ ನಮ್ಮ ಭಾವನೆ.
ಓಕೆ, ಯಾರು ವಿನ್ ಆಗಬಾರ್ದು ಸರ್ ನಿಮ್ಮ ಪ್ರಕಾರ?
ಅದರಲ್ಲಿ ರಜತ್ ವಿನ್ ಆಗಬಾರ್ದು.
ಯಾಕೆ ಸರ್?
ಅವನು ಒಂಥರ ರ್ಯಾಶ್ ಮೈಂಡು, ಅವನು ಒಂಥರ ಡಬಲ್ ಗೇಮ್ ಮಾಡ್ತಾಯಿದ್ದಾನೆ, ಅಲ್ಲಿ ನೋಡಿದರೆ ಗೊತ್ತಾಗ್ತದೆ ಡಬಲ್ ಗೇಮ್ ಮಾಡ್ತಾಯಿದ್ದಾನೆ.
ಹಾಗಾಗಿ ರಜತ್ ವಿನ್ ಆಗಬಾರ್ದು.
ವಿನ್ ಆಗಬಾರ್ದು.
Okay, thank you so much sir.
ಹಾಂ.
ತಮ್ಮ ಹೆಸರು?
ದೇವಿಕಾ.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಡೈಲಿ ನೋಡ್ತೀವಿ, ಮಿಸ್ ಮಾಡೋದೇ ಇಲ್ಲ, ಯಾವಾಗಲೂ ನೋಡ್ತಾ ಇರ್ತೀವಿ.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಮ್ಯಾಮ್ ಈ ಸಲ?
ಈ ಸಲ ಹನುಮಂತನೇ ವಿನ್ ಆಗೋದು ಅಂತ. ಯಾಕೆಂದರೆ ಎಲ್ಲ ಆ್ಯಕ್ಟಿವಿಟೀಸು ಅವನಲ್ಲಿದೆ. ಅವನು ದಡ್ಡ ಅಂತ ಅಲ್ಲ, ಬಟ್ ಅವನಿಗೆ ಯಾವ ರೀತಿ ಆ್ಯಕ್ಟಿವಿಟೀಸು ಗೇಮ್ ಬಗ್ಗೆ ಎಲ್ಲ ಎಲ್ಲರಿಗಿಂತ ಫಸ್ಟು ಅವನು ಆಡಿ ಮುಗಿಸ್ತಾನೆ ಅಲ್ವಾ? ಬಟ್ ಅವನೇ ವಿನ್ ಆಗ್ಬೋದು ಅಂತ ನಮ್ಮ ಅನಿಸಿಕೆ ಎಲ್ಲ ಆಗ್ಬೋದು 100%.
ಯಾರು ವಿನ್ ಆಗಬಾರ್ದು ಮ್ಯಾಮ್ ನಿಮಗೆ?
ಎಲ್ಲರೂ ರನ್ನರ್ ಅಪ್ಪೇ ಪಾಪ, ಯಾರೂ ವಿನ್ ಆಗಬಾರ್ದು ಅಂತ ಅಲ್ಲ, ಬಟ್ ಇಲ್ಲಿ ತನಕ 100 ಡೇಸ್ ಮೀರಿ ಬಂದಿದ್ದಾರಲ್ಲ, ಎಲ್ಲರೂ ಒಂಥರ ಗೆಲುವಿನ ರೀತಿಯೇ ಅವ್ರದ್ದು ಅಲ್ವಾ?
ಹನುಮಂತು ಮತ್ತು ರಜತ್ ಎಲ್ಲ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿರೋದು, ಅವರಿಗೆ ಆಲ್ರೆಡಿ ಗೊತ್ತಿರತ್ತೆ ಗೇಮ್ ಹೇಗಿದೆ ಅಂತ ಹೇಳಿ, ಒಳಗಡೆ ಇರೋರ್ದು ಮನಸ್ಥಿತಿ ಎಲ್ಲ ಗೊತ್ತಿರತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್?
ಅದ್ರ ಬಗ್ಗೆ ಅಂತಂದರೆ, ಬಟ್ ಆ ಮನಸ್ಥಿತಿಗಿಂತನೂ ಇಲ್ಲಿ ಆಡೋದು ಗೇಮ್ಗಳು ಮುಖ್ಯ. ಈಗ ಒಂದಕ್ಕಿಂತ ಒಂದು ಗೇಮ್ ಫುಲ್ ಡಿಫಿಕಲ್ಟ್ ಆಗಿದೆ. ಅದರಲ್ಲಿ ಹನುಮಂತು ಏನು ತಿಳಿದೇ ಒಂದು ಹಳ್ಳಿ ಹುಡುಗ ಅವನು ಆ್ಯಕ್ಚುಲಿ. ಇಲ್ಲಿ ಬಂದು ಇವ್ರ ಜೊತೆಗೆಲ್ಲ ಮಿಂಗಲ್ ಆಗಿ ಅವನಿಗೆ ಹಾಡೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಆ್ಯಕ್ಚುಲಿ. ಈಗ ನೋಡಿದ್ರೆ ಅವ್ರಕ್ಕಿಂತ ಜಾಸ್ತಿ ಕಾಂಪಿಟೆಂಟ್ ಹನುಮಂತು ಆಗಿದ್ದಾನೆ. ಹಾಗಾಗಿಬಿಟ್ಟು ಅವನು ಮಧ್ಯದಲ್ಲಿ ಬಂದಿದ್ದಾನೆ, 15 ಡೇಸ್ ಆದಮೇಲೆ ಬಂದಿದ್ದಾನೆ, ಆ ಥರ ಅಂತ ಇಲ್ಲ. ಬಟ್ ಗೇಮೇ ಇಂಪಾರ್ಟೆಂಟ್ ಅಲ್ವಾ? ಅವ್ರಿಗಿಂತಲೇ ಇವನು ಚೆನ್ನಾಗಿ ಆಡಿದ್ದಾನೆ ಅಲ್ವಾ? ಎಲ್ಲದರಲ್ಲೂ ಫಸ್ಟು ವಿನ್ ಹಾಗೆ.
ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮೋಹನ್ ಅಂತ ಸರ್.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ ಸರ್, ರೆಗ್ಯುಲರ್ ನೋಡ್ತೀನಿ ಸರ್.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೇಕು ಈ ಸಲ ಬಿಗ್ ಬಾಸಲ್ಲಿ?
ಸರ್, ಹನುಮಂತ ವಿನ್ ಆಗ್ಬೇಕು ಸರ್. ಹಳ್ಳಿ ರೈತ, ನಮ್ಮ ಕಡೆಯವರು ಹಾವೇರಿಯವರು ವಿನ್ ಆಗಬೇಕು.
ಯಾರು ವಿನ್ ಆಗಬಾರ್ದು ಸರ್ ನಿಮ್ಮ ಪ್ರಕಾರ?
ವಿನ್ ಆಗಬೇಕು ಭವ್ಯ ಮೇಡಮ್ ಸರ್.
ಭವ್ಯ ವಿನ್ ಆಗಬಾರ್ದು.
ವಿನ್ ಬರೀ ಮೋಸ ಆಟ ಆಡ್ತಾ ಇದ್ದಾರೆ, ಕ್ಯಾಪ್ಟನ್ಶಿಪ್ ಅದು ಎಲ್ಲ ಗೊತ್ತಿದ್ದು ಗೊತ್ತಿದ್ದು. ಮತ್ತು ರಜತ್ ಅವರು.
ರಜತ್ ಅವ್ರು ಯಾಕೆ ವಿನ್ ಆಗಬಾರ್ದು?
ಅವರು ಮಾತಾಡೋದು ಗೊತ್ತಾಗತ್ತೆ, ನೋಡಿದ್ರೆ ನೋಡಬಾರ್ದು ಆ ಥರ ಮಾತು ಬರುತ್ತೆ. ಸ್ಯಾಡ ನನ್ನ ಮಗ ಆ ಥರ ಈ ಥರ ಎಲ್ಲ ಬರುತ್ತೆ. ಅವ್ರ ಮಾತು ಸಿಕ್ಕಾಪಟ್ಟೆ ಓವರ್ ಆಗ್ತದೆ.
ಅಂದರೆ ಕೆಟ್ಟ ಪದ ಎಲ್ಲ ಯೂಸ್ ಮಾಡ್ತಾರೆ, ಬರೀ ಜಗಳ ಆಡ್ತಾರೆ ಅನ್ನೋ ಕಾರಣಕ್ಕೆ.
ಜಗಳ ಆಡ್ತಾರೆ, ಒಂದು ಜೋರು ಕಂಡ್ರೆ ಇದು ಮಾಡ್ತಾರೆ. ಒಂದು ಮನೆ ಅಂದಮೇಲೆ ಎಲ್ಲರೂ ಒಟ್ಟಾಗಿರಬೇಕು, ಒಂದೇ ಕುಟುಂಬ ಥರ. ಅವು ಕೆಲಸ ಆಗಬೇಕಾದ್ರೆ ಒಟ್ಟಾಗಿರ್ತಾರೆ. ಕಡೆಗೆ ನೋಡ್ರೆ ಮಂಜುನೇ ವಿರುದ್ಧ ಹಾಕೊಂಡು ಭವ್ಯ ವಿಕ್ರಮ್ ವಿನ್ ಆಗಲಿ ಹೇಳಿ ಅವರ ಒಂದು ಸ್ಟ್ರಾಟಜಿ ಮಾಡಿ ಏನೋ ಮೋಸ ಮಾಡ್ಕೊತ ಅವರೇ ಇದು ಮಾಡ್ತಾ ಇದ್ದಾರೆ. ಭವ್ಯ ಏನೇ ತಪ್ಪು ಮಾಡಿದ್ರು ಸರಿ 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 ಅಂತ ಇದ್ದಾರೆ.
ಅಣ್ಣ ನಮಸ್ತೆ, ತಮ್ಮ ಹೆಸರು?
ದಯಾನಂದ್ ಬೋರ್ಕರ್.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತಾ ಇದ್ದೀವಿ ಬಿಗ್ ಬಾಸ್.
ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಈ ಸಲ ಬಿಗ್ ಬಾಸಲ್ಲಿ?
ಈ ಸಲ ಬಿಗ್ ಬಾಸಲ್ಲಿ ಹನುಮಂತು ಗೆಲ್ತಾನೆ ಅಂತ ನನ್ನ ಅಭಿಪ್ರಾಯ.
ಯಾಕೆ?
ಅವನ ಆಟ ಭಾಳ ಚೆನ್ನಾಗಿ ಆಡ್ತಾ ಇದ್ದಾನೆ. ಕಂಪ್ಯಾರಿಟಿವ್ಲಿ ಉಳಿದಿದ್ದ ಕಂಟೆಸ್ಟೆಂಟಿಗೆ ಹೋಲಿಸಿದ್ರೆ ಹನುಮಂತು ಒಳ್ಳೆ ಆಟಗಾರ, ಚೆನ್ನಾಗಿ ಆಡ್ತಾ ಇದ್ದಾನೆ. ಅವನದು ಏನು ವ್ಯಕ್ತಪಡಿಸ್ತಾನೆ ಹೊರಗಡೆ ಅದು ರಿಯಲ್ ಆಗಿರುತ್ತೆ. ಸೊ ಅವನು ಗೆಲ್ಲಬೇಕು ಮತ್ತು ಅವನೇ ಗೆಲ್ತಾನೆ ಅನ್ನೋದು ಒಂದು ಹೋಪ್ ಇದೆ ನಮಗೆ.
ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾರು ವಿನ್ ಆಗಬಾರ್ದು?
ನನ್ನ ಪ್ರಕಾರ ಬಿಗ್ ಬಾಸು ಮಂಜು ಅವ್ರು ವಿನ್ ಆಗಬಾರ್ದು.
ಯಾಕೆ?
ಅವರು ವಿನ್ ಆಗಬಾರ್ದು ಯಾಕೆ ಅಂತ ಅಂದರೆ, ಅವರು ಫಸ್ಟು ಇದ್ದಂಗೆ ಈಗ ಕಾಣಿಸ್ತಾ ಇಲ್ಲ. ಅವರಲ್ಲಿ ಮನಸ್ಥಿತಿ ಬೇಗ ಬದಲಾವಣೆ ಆಗೋದು, ವ್ಯಕ್ತಿಯಿಂದ ವ್ಯಕ್ತಿತ್ವ ಅವರು ಬೇಗ ಚೇಂಜ್ ಆಗ್ತಾ ಇರೋದಕ್ಕೆ ಅವರಲ್ಲಿ ಸ್ಥಿರತೆ ಇಲ್ಲ. ಸೊ ಬಿಗ್ ಬಾಸಿಗೆ ಅವರಲ್ಲಿ ಅವರು ವಿನ್ ಆಗೋ ಕೆಪಾಸಿಟಿ ಇಲ್ಲ. ಸೊ ಅವ್ರು ವಿನ್ ಆಗಬಾರ್ದು.
ಓವರ್ ಆಲ್ ಆಗಿ ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಓವರಾಲ್ ಆಗಿ ಬಿಗ್ ಬಾಸ್ ಬಗ್ಗೆ ಹೇಳೋದಾದರೆ, ಬಿಗ್ ಬಾಸು ಒಬ್ಬ ವ್ಯಕ್ತಿಯ ಒಂದು ಅಂತರಂಗ, ಬಹಿರಂಗ, ಚದುರಂಗ ಇದೇ ಮೂಲ. ಅದ್ರದ್ದು ಧ್ಯೇಯ ವಾಕ್ಯನೇ ಅದಾಗಿದೆ. ಅಂತರಂಗ ಅಂದರೆ ಮನುಷ್ಯನ ಮನಸ್ಥಿತಿ, ಅವನು ಹೆಂಗೆ ಅವನನ್ನು ಅಲ್ಲಿ ತೋರ್ಪಡಿಸ್ತಾನೆ ಅನ್ನೋದೇ ಅಂತರಂಗ. ಅದು ಆದರೆ ಮಾತ್ರ ಬಿಗ್ ಬಾಸ್ ಕಪ್ ಗೆಲ್ಲಕ್ಕಾಗತ್ತೆ. ಬಹಿರಂಗ ಮತ್ತು ಚದುರಂಗ ಈ ಕೆಳಗಡೆ ಎರಡು ಪದ ಏನು ಇದೆ ಅಲ್ಲಿ, ಅದು ಬಹಿರಂಗವಾಗಿ ಅವರ ಇದನ್ನು ಅವ್ರು ಕಳ್ಕೊಳ್ಳುವಂಥದ್ದೇ ಅಲ್ಲಿ ಒಂದು ನೆಗೆಟಿವ್ ಥರ ಹೇಳ್ಬೋದು. ಚದುರಂಗ ಅಲ್ಲಿ ಆಟ, ಅವರಲ್ಲಿ ಆಟ ಆಡಬೇಕಾದ್ರೆ ಅವರಲ್ಲಿ ಬದಲಾಗೋಣಂಥ ಅವ್ರದ್ದು ಮನಸ್ಸುಗಳದ್ದು ಏನಿದೆ ಮೈಂಡ್ ಸೆಟ್, ಅದೆಲ್ಲ ಒಂಥರ ಬಹಿರಂಗ ಮತ್ತು ಚದುರಂಗದಲ್ಲಿ ಬರುತ್ತೆ. ಸೊ ಅಂತರಂಗನ ಯಾರು ಚೆನ್ನಾಗಿ ಅಲ್ಲಿ ಇದು ಮಾಡ್ತಾರೋ ಅವರು ಗೆಲ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಧನ್ಯವಾದಗಳು ಸರ್ ತಮ್ಮೆಲ್ಲ ಅನಿಸಿಕೆಗಾಗಿ.
Okay, thank you sir, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬಿಗ್ ಬಾಸ್ನ ಅಭಿಮಾನಿಗಳ ಮಾತಾಗಿತ್ತು. ಇನ್ನಷ್ಟು ಜನಾಭಿಪ್ರಾಯದೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.